ಬೋಲೋ ಭಾರತ್ ಮಾತಾ ಕಿ. ಹತ್ತು ಪೈಸೆ ಆರ್ನೂರ ಬೇಕು ನಮ್ಗೆ, ಹತ್ತು ಪೈಸಾ ಹಾಕಲ್ಲ ನಾವು. ಏ ಬಾಗೆ ಮಾದೇಶ, ಏ ಮಾದೇಶ, ಸ್ವಾಗತ ಸ್ವಾಗತ ಬಟ್ಟಾಲಿ ನಾನು ನಿಮ್ಮ Golden loki ಗೈಸ್ ಅಂತ. ಇಲ್ಲಿಂದ ನಾವು ಜಯಸಿಂಹನಗರ ನಡೆದೀವಿ. ಇನ್ಕಲಾಬ್
ಜಿಂದಾಬಾದ್.
ಹೆಂಗ ನೋಡ್ರಲ್ಲ, ಎಂಡೇವರ್ ಅಂತ ಹೆಂಗದ ಹಲ್ಪ್ ಹಲ್ಪ್ ಇದ್ದಪ್ಲೆ body builder body builder powder ತಿನ್ಸ್ body ಮಾಡಿದಪ್ಲೆ ಅದ್ರ ಇದು ಡಬಲ್ ಸೈಲೆನ್ಸರ್ ಅದ ಇದಕ್ಕೆ.
Ford Endeavour. ಫಾಲ್ತು.
ಫಾಲ್ತು ಸೈಲೆನ್ಸರ್ ಸುಮ್ಮನೆ ಡ್ರೀಮ್ ಕಾರ್ ಅದ, ಡ್ರೀಮ್ ಕಾರ್. ನಾನು ಯಾಕಂದ್ ನಾ ಗುಲ್ಬರ್ಗ ನಡೆದೀವಲ್ಲ ನಾನು ರವಿ ಮನ್ಯಾಗ ಊಟ ಮಾಡಿಲ್ಲ ನಾ, ಅದ್ರ ಸಂಬಂಧ ಟಿಫಿನ್ ಟಿಫಿನ್ ಮಾಡ್ಲ ಬಂದೆ. ಇಂದಿರಾ ಕ್ಯಾಂಟೀನ್ ಏನದ, ಇಂದಿರಾ ಕ್ಯಾಂಟೀನ್ದಾಗ ಟೇಸ್ಟ್ನು ಸರಿ ಇಲ್ಲ, ಅದು ಸಸ್ತಾ ಅದ ಅಂತಲ್ಲಿ ಯಾರನ್ನೂ ಹೋಗಲ್ಲ ಹೊಂಟಿಲ್ರಿ ಅದು. ಹಾ ಸಸ್ತಾ ಇದ್ರೆ ಯಾರ ತಿಂಬೋದು ನೋಡ್ರಿ ಅಂದ್ರೆ ಯವ ಎಷ್ಟು ಗರೀಬನ ಅಂತ ತಿಳ್ಕೊತಾರ ಅಂತ ಹೋಗಲ್ರಿ.
ಇದೇ ಇದೇ ಹಾ
ನಾನೇ ಎಷ್ಟೊಂದ್ ಸಲ ಹಂಗೆ ಮಾಡಿದೆ. ಬಟ್ ಇವೆಲ್ಲ ಬೆಂಗಳೂರದಾಗ ನಡೀತಾವ, ಎಲ್ಲ ನಡೆಯಲ್ಲ.
ಹಾ
ಫೇಮಸ್ ಅದ ಅಂತ ಹೇಳಿ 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 ರೇಟ್ ಜಾಸ್ತಿ ಮಾಡಾಕಿರಿ ಜನ.
ಹ್ಮ್ ಹಂಗೆ ಇರ್ತದ ಒಂದು ಕೆಪಿ ಹೆಸರು ಬರೋದು.
ಫೇಮಸ್ ಅಲ್ಲಕ್ ಹೋಗ್ಬೇಡ್ರಿ, ಯಾವ ಫುಡ್ನು ಇಷ್ಟ ಆಯ್ತು ತಿನ್ಬೇಕಷ್ಟೇ. ಇವಾಗ ದೋಸೆ ಆರ್ಡರ್ ಕೊಡೇವು ನಾವು, ದೋಸೆ ಆರ್ಡರ್ ಕೊಟ್ರೆ ಅವ್ರು ಹೇಳ್ತಾರೆ ನಮಗೆ ಈಗ ಕೊಟ್ಟು ಈಗ ಮಾಡಿರಿ ದೋಸೆ ಅದೇ ಕೊಡ್ರಿ ನಾವು ಅಂತಂದೀವಿ ಅವ್ರಿಗೆ. ಅವ್ರು ಅವ್ರು ನಲ್ವತ್ತೈದು ರೂಪಾಯಿ ಒಂದವ್ರಿ ಅಂತಲತ್ತಾರ.
ನಲವತ್ತೈದು ರೂಪಾಯಿ.
ನಲ್ವತ್ತೈದು ರೂಪಾಯಿ ಲೆಕ್ಕ ಹಾಕ್ತೇವ್ರಿ ನಾವು. ನಮ್ಮ ನಮ್ದು ನಮ್ಮ ಮರ್ಯಾದೆ ಇಟ್ಟಿಲ್ಲ, ಮರ್ಯಾದೆ ಪ್ರಶ್ನೆ ಇದು, ಮರ್ಯಾದೆ ಪ್ರಶ್ನೆ.
ಈಗ ಹೊರಟೈತಿ, ಈಗ ಹೊರಟ.
ಈಗ ಆಟ ಐತಿ ರೊಕ್ಕ ಹೇಳಿದ್ರೆ ಫಸ್ಟ್ ನಮಗೆ ಇದು ಅವನೋ ಇಲ್ಲೋ ಅನ್ನಪ್ಲೆ.
ಹ್ಮ್
ಹಾ ಟಿಫಿನ್ ಎಲ್ಲ ಮಾಡಿ ಏಕಿ ಮಾಡ್ಲಕ್ ಹೋಗಿದ್ರಿ. ಏಕಿ ಮಾಡಿದ್ರಲ್ಲ, ಏಕಿ ಏಕಿ ಮಾಡಕ್ ಚಾರ್ಜ್ ಮಾಡ್ಲತ್ತ ನಮ್ಮ. ಬೈ ಚಾನ್ಸ್ ನೀವು ಏನ್ಗಾರ ಹೋಗಿ ವಾಶ್ರೂಮ್ದಾಗ ಹೋಗಿ ಏಕಿ ಮಾಡಿದ್ರಲ್ಲ, ಅಲ್ಲಿ ಚಾರ್ಜ್ ಅದ್ರಿ ಅದಕ್ಕೆ ಬಿ. ಇವ್ರ ಲೆಕ್ಕ
ಒಕ್ಕರು
ಏನಂದ್ರೆ ಇದು ಯಾಕೋ ಜಗದೀಶ ಈಶಾ ಜಗದೀಶ್ ಎಷ್ಟ್ ದಿನ ಆಯ್ತು ಈಶಾ ನಿಂಗೆ ಸಿಗೋದು.
ಯಾವಾಗ ಬಂದಿ? ಏ ವಿಡಿಯೋ ಮಾಡಬೇಡ.
ಅದು ಏನದ ಈಶಾ,
ಅದು ಏ ಖರೆ, ಅದು ವಿಡಿಯೋ ಮಾಡೋ.
ಏನದ ಹೇಳು.
ಅದು ಹೆಣ್ಮಕ್ಳಿಗೆಲ್ಲ ಭಾನವತಿ ಮಾಡುವ ಎಲ್ಲ ಥರ ಶಿವನಗರದಾಗ ಹರ ಅಂತವ್ರು.
ಹಾ ಹಾ ಬಾನಮತಿ ಮಾಡಿ ಒಯ್ಲತ್ತಾರಂತ ಇನ್ನು ಬ್ಲ್ಯಾಕ್ ಮ್ಯಾಜಿಕ್.
ಹಾಂ ಹಾಂ
ಇರೋ ಗೊಬ್ಬರ ತೊಡಿ ಓಡ್ಸಬೇಕು.
ಇವ್ರಿಗೆ ಇವ್ರಿಗೆ ಬರ್ಕೊಡ್ಬೇಡ ಅಂತ ಬರ್ಕೊಡ್ಲಕ್ ಹೋಗ್ಬೇಡ್ರಿ. ಆ
ಹಾಂ
ಇನ್ಸ್ಟಾದಾಗ ವೈರಲ್ ಮಾಡ ಅಂತ
ಇಡ್ಲಿ ತಿಲ್ಲತ್ತಿದಿ.
ಹಾಂ
ಮಾಡಿ ಅವನಿಗೆ ಇವತ್ತಿಲ್ಲ ಸ್ಟಾರ್ ಬಾಕ್ಸ್ ಮಾಡಿ.
ಹಾ ಬರ್ತಿ ಗುಲ್ಬರ್ಗ?
ಈಗ ಗೊತ್ತಾ?
ಅಡಿ ಹೇಳ, ಅಡಿ ಬಾ ಬಾ ಬಾರೋ.
ನಡಿ ನಡಿ ಖರೇನೆ.
ಈಗ ನಾವು ಈಶಾ ಕರ್ಕೊಂಡು ಗುಲ್ಬರ್ಗ ನಡೆದೇವ್ರಿ. ಏ ಬಾಗೆ ಬಾಯ್, ಇಲ್ಲ ಹಾಯ್ ಮಾಡು, ಹೋಗಂಬ. ಹಿಂಗೆ ಬಾ, ಹಿಂಗೆ ಬಾ, ಬಾ ಹಿಂಗೆ ಬಾ. ಈಶಾ ವಲ್ಲ ವಲ್ಲ ಅಂತೇಳಿ ವಾಪಸ್ ನಡ್ದಾನ್ರಿ ನಮ್ಮ ಈಶ್ವರಿ ಕಾಲಿ. ಭಾಳ ನಮ್ಮ ಇನ್ನೊಬ್ಬ ಭಾಳ ರಶ್ ನೋಡ್ರಿ, ಭಾಳ ರಶ್ ಅದಲ್ಲ ಅಣ್ಣ. ನಾನು ಲಾಸ್ಟ್ ಟೈಮ್ ನಾನು ಐಫೋನ್ ಟುವೆಲ್ ಇಲ್ಲೇ ಕಳೆದೋಗಿತ್ರಿ, ಹಿಂಗೆ ಬಸ್ನಾಗ ಇರೋ ಟೈಮ್ನಾಗೆ. ಅಲ್ಲಿದ್ದು ಬಸ್ ಅಲ್ಲಿ ಹಿಂದೆ ಇರ್ದೆ ಬ ನನ್ನ ಫೋನ್ ಕಳೆದೋಗಿತ್ತು. ವೆರಿ ಬ್ಯಾಡ್ ಸಿಚುವೇಶನ್. ಅವಾಗಿ ನೋಡಿದ ನಂಗೆ ಬ್ಯಾಡ್ ಟೈಮ್ ಭಾಳ ಸ್ಟಾರ್ಟ್ ಆಗ್ಯಾವ್ರಿ. ಮೊಬೈಲ್ ಕಳೆದೋಗೋದು ನೋಡೋದು ನಂಗೆ ಇಲ್ಲಿ ನಮ್ಮದೇ ಕಳೆದೋಗಿತ್ತು. ಅಲ್ಲಿ ಅಲ್ಲಿ ಸೀಟ್ ರಿಸರ್ವೇಷನ್ ಆಗ್ಯದ್ರಿ, ಇಲ್ಲಿ ಸೀಟ್ ರಿಸರ್ವೇಷನ್.
ಸೀಟ್ ರಿಸರ್ವ್ ಹೆಂಗೈತಿ ಅಂದ್ರೆ ನೀವು ಕರ್ಚಿಪ್ ಹಾಕ್ರಿ, ಬ್ಯಾಗ್ ಹಾಕ್ರಿ, ಏನ್ ಬಿ ಹಾಕ್ರಿ, ಒಟ್ಟ ಸೀಟ್ ರಿಸರ್ವ್.
ನಾವ್ ಬಿ ಹಾಕ್ತಿದೇವಲ್ಲ ಅದು ನಮ್ ಚೀಲ.
ನಾವು ಜನರಲ್ ಜನರಲ್ದವ್ರು ಇದ್ದೇವಲ್ಲ ನಾವು, ಜನರಲ್ದವ್ರಿಗೆ ಸೀಟ್ ಸಿಗಲ್ರಿ ಅಲ್ಲೋ. ಈಕ ಅಲ್ಲಿ ಹಾಕೋರ್ ಬಂದಾರ ನೋಡ್ರಿ ಅವ್ರು. ಅವ್ರಿಲ್ರಿ ಕೈ ಇವ್ರು. ನಮ್ ಇಂಡಿಯಾ ನಮ್ ಕರ್ನಾಟಕದ ಬಿ ಟಿ ಎಸ್ ನೋಡ್ರಿ ಈಗ ದೊಡ್ಡ ಕೆಂಪು ಹೆಂಗ್ ಮಾಡ ಬರೀ ಕೆಂಪಗ್ ಮಾಡ್ಸ ನಿಮ್ ನಿಮ್ ಮಗ ರೀ.
ಡೋಲಿ ಚಾಯ್ ವಾಲ.
ಹಾ ಬರೀ ಕೆಂಪು ಫುಲ್ ಭಾರಿ ಮಾಡ್ಸಿದ ಡಿಸೈನ್. ನೀವೇ ನೀವೇ ಹಚ್ಚಿರಿ ಹಾಕೋರೆ. ಹುಮ್ನಾಬಾದ್ಲಿಂದ ಕಲಬುರಗಿ ಬಂದೆವು ನಾನು ರವಿ. ಸೊ ಇದು ಬೈಕ್ ತೊಗೊಂಡು ಹೋಗ್ಬೇಕಂತ ಬಂದೀವಿ, ಬೈಕ್ ತೊಗೊಂಡೇವಿ. ಈಗ ಸ್ವಲ್ಪ ಗಲೀಜಾಗ್ಯದ ಭಾಳ ದಿವಸ ಇಟ್ಟು. ಅವಾಗ ಹಾಸ್ಪಿಟ್ಲ್ ಹಂಗೆ ಹೋಗಿದ್ದೀವಿ, ಇಲ್ಲೇ ಇಟ್ಟು ಹೋಗಿದ್ವಿ ನಾವು. ತೊಗೊಂಡು ಹೋಗ್ಬೇಕು ನಾವು ಸ್ವಲ್ಪ ಗುಲ್ಬರ್ಗಾನು ತಿರ್ಗಾಡೋದ. ಇದು ನೋಡಿ ಸೀರಿಯಸ್ ವರ್ಷಲತ್ತೀನಿ ಇದು. ಭಾಳ ದಿವಸ ಚಾಲೂ ಮಾಡಲ್ದು, ಮತ್ತೆ ಒಂದು ತಿಂಗಳಾಯ್ತು ಇವತ್ತು ಚಾಲೂ ಮಾಡ್ಲತ್ತಿ. ಕೊಡ ಏ ಕೊಡು. ಇವಾಗ ಇಲ್ಲಿ ಮಷಿನ್ ಕೊಡಕ್ ಬಂದೀವ್ರಿ, ಸಕ್ಷನ್ ಮಷೀನು ಕೊಟ್ಟೆವು.
ಪುರಿ ಮೈ.
ಇದು ಜಿಮ್ಸ್ ಕಾಲೇಜ್ ನೋಡ್ರಿ. ಮಷಿನ್ ಕೊಟ್ಟಾದ್ಮೇಲೆ ಅಲ್ಲಿ ನಡ್ದರ್ಕ ಅವ್ರು ಮನುಷ್ಯ ಅವರು ಅವ್ರು ಸಕ್ಷನ್ ಮಷಿನ್ ರೆಂಟ್ ಕೊಡ್ತಾರ. ಅಂದ್ರೆ ತಿಂಗಳಿಗೆ ಮೂರು ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಮೀನ್ಸ್ ಒಳಗೆ ಹೋಗ್ರ ಹಾಕಿ ಕಾಣ್ರಿ. ನಮ್ಮಲ್ಲಿ ಪರ್ಸ್ನಾಗ ಇದ್ದಷ್ಟು ದುಡ್ಡು ಮತ್ತ ಫೋನ್ ಪೇದಾಗ ಇದ್ದಷ್ಟು ದುಡ್ಡು ಎಲ್ಲ ಇಲ್ಲೇ ಕೊಟ್ಟ ಹಾಕ್ತ್ರಿ. ನಿಲ್ಲ ನಿಲ್ಲ. ಯಾವಾಗ ನಾನು ರವಿ ಹಂಗೆ ಹಸು ಆಗ್ಯಾವಲ್ಲ ರವಿ, ಏನಾಗ್ಯಾವ?
ಹಾ, ಹಸು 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 ಆಗ್ಯಾವ್ರಿ ಹಸುಲಿಂದ.
ಹಸಿವೆ ಹಸಿವೆ ಹಸುವ ಹಸು ಅಂದ್ರೆ ಆಕಳ ಅಂತ ತಿಳ್ಕೊತಾರ.
ಹಸುವೆ ಹಸುವೆ
ಹಸಿವೆ ಅಣ್ಣವ್ರು ನೋಡ್ರಿ ಬರ್ತಾ ಬರ್ತಾ.
ಹಸುವೆ ಆಗ್ಯಾವ. ಹಸುಲಿಂದ ಸ್ಟಾರ್ ಬಕ್ಸ್ ಬಂದೇವ್ರಿ ಕಾಫಿ ಕುಡಿಲಾಕ.
ಹಾ ಕಮಾಂಡೋ ಹಾಯ್ ಬ್ರೋ ಹಾಯ್. ನೋಡ್ರಿ ನಮ್ಮ ಕಮಾಂಡೋ ಪರ್ಗಳು ಭೀ ಕೊಂಡ್ಲತ್ತಾರ ನಮಗೆ ಅವಾದ ಎನ್ ಸಿ ಸಿ ಕ್ಯಾಂಡಿಡೇಟ್ಗಳು ಭೀ. ಅವ್ರಿಗೆ ಅವ್ರಿಗೆ ಕೇಳ ಅವ್ರಿಗೆ ಕೇಳ್ಬೇಕಂದ್ರೆ ಕಿವ್ಯಾಗ ಹತ್ತಿ ಇಟ್ಕೊಂಡ್ರು ಅವ್ರು, ಕೇಳಪ್ಲ ಇಲ್ಲ.
ಸ್ಟಾರ್ ಬಕ್ಸ್ ಇರ್ತವಲ್ಲ ಅವ್ರಿ ಕುನ.
ಕೆ ಎಫ್ ಸಿ ಅದ ಬಟ್ ಸ್ಟಾರ್ ಬಕ್ಸ್ ಇಲ್ಲ. ನಾನು ಅನ್ಸ ಮಾಡಿ
ಕೆ ಎಫ್ ಸಿ ಅದ, ಬಟ್ ನೀ ವೆಜಿಟೇರಿಯನ್ ಇದ್ದಲ್ಲ.
ನಾವು ಬಂದೆವು ರವಿಗೆ ಸ್ಟಾರ್ ಬಕ್ಸ್ ಬೇಕಂತ. ಸ್ಟಾರ್ ಬಕ್ಸ್ ಇಲ್ಲ ಇಲ್ಲ ಅದನ್ನ ನಾವು
ಸ್ಟಾರ್ ಬಕ್ಸ್ ಇರುತ್ತೆ.
ಸ್ಟಾರ್ ಬಗ್ಸ್ ಯಾಕಿಟ್ರಿ ಹೆಸರು ಅಂದ್ರೆ ಬಗ್ಸ್ ಬಗ್ಸ್ ಒಳ್ಳೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ.
ಮಾಡಿದೆ ಅಣ್ಣ, ನಿಮ್ ಊರ್ದಾರ ಇದ್ದಾನ ಮಿಸ್ತ್ರಿ ಗೊತ್ತಣ್ಣಿಲ್ಲ.
ಹಾ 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 ಹಾ.
ಹಾಕೋರು. ಅವ್ರ ಊರ್ದಾರ ಇದ್ದೇನ, ಅದಕ್ಕೆ ನೀವು ಬಿದ್ದತ್ಗಿರ ಮತ್ ಹುಚ್ಚ.
जरा जरा महकता है बहकता है आज तू मेरा तन बदन मैं प्यासा हूँ, मुझे भर ले अपनी बाहों में, मेरी कसम तुझको सनम पास मेरे आजा.
अपनी बाहों.
ರೀಲ್ಸ್ ಶೂಟ್ ಮಾಡ್ಲತ್ತಿ ಅಂದ್ರೆ ಒಂದು ವಾಕಿಂಗ್ ಸ್ಟೈಲ್ ಪ್ಲೇ ಮಾಡ್ಲತ್ತಿದ್ರಿ, ಬಟ್ ಅಕ್ಕೋರ್ ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ ನಮಗೆ ಅಲ್ಲಿ ಬೈದ್ ಕಳ್ಸರು. ಸೊ ಇನ್ನೊಂದ್ಸಲ ಹೋಯ್ತು ನೋಡಮ್ ಏನಂತಾರ.
ಬಾಟ.
ಫುಲ್ ಪರಿಶಾನ ಯಾರ ಪೂರಾ ಪೋರಿಗಳು ತಲೆ ನೋಡ್ಲತ್ತಾರ ರಪ್ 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 ರಪ್. ಕೆ ಎಫ್ ಸಿ ಹೋಗಮ್ಮಿ.
ಹಾ,
ಆ್ಯಕ್ಚುಲಿ ನಾ ವೆಜಿಟೇರಿಯನ್ ಇದೆ, ಬಟ್ ವೆಜ್ ಇರ್ತದೆ ಗೊತ್ತಿಲ್ಲ.
ನಾ ಬಿ ನಾ ಬಿ ವೆಜಿಟೇರಿಯನ್ ಇದೆ, ಬಟ್ ನಾನ್ ವೆಜಿಟೇರಿಯನ್ ತಿಂತೇವೆ ಇವತ್ತು.
ಹಾಂ, ವೆಜ್ ಇದ್ದೀನಿ, ವೆಜ್ ಏನಂತ ನಾನು ವೆಜಿಟೇರಿಯನ್ ಅಂತಾನೆ.
ವೆಜ್ ವೆಜ್ ಇದೆ, ಬಟ್ ನಾನ್ ವೆಜಿಟೇರಿಯನ್.
ಅಲ್ಲ ನೀನು ಹಾಣಮ್ಮೆ ಸರ್, ವೆಜ್ದಾಗ ಏನದ ರೀ?
ಬರ್ಗರ್ ಅದ ರೀ, ರೋಲ್ ಅದ. ವೆಜ್
ತಿನ್ರು ಚಿಕನ್ ತಿನ್ನು ಕತ್ತಿ ಸೊಳ್ಳೆ ಮನೆ ಚಿಕನ್ ತಿನ್ನು.
ಚಿಕನ್ ತಿಲ್ಲಿ ಆಯ್ತು.
ಹಾಂ ಅಣ್ಣ ತಿನ್ನೋದಿಲ್ಲ ಬೇಡ ಅಂತ ಚಿಕನ್ ಅವ್ರಿ.
ಅಣ್ಣ
ಅವ್ರ ಇಷ್ಟ ಸರ್, ಅದನ್ನ ಹೆಂಗೆ
ಏನು ಹತ್ತಿಟ್ಕೊಂಡಿದ್ವಿ
ಟೂ ಫಾರ್ಟಿ ಏಟು
ಅಣ್ಣ ಸುಮ್ಮನೆ ತಿಳಿತಿರ್ತಾವ ಅಣ್ಣ.
ಮತ್ತೆ ಯಾಕ್ರಿ ಆ ಕಡೆ
combo combo combo
ಅದು ತಗೋ ಬರ್ಗರ್ ಕಾಂಬೋ.
French fries
ಅದೇ ಮತ್ತೆ ಹೇಳ್ತಿಲ್ಲ, ಅದು ಒಂದು ತಗೋ. ಹ್ಞೂ ಮತ್ತು ವೆಜ್ದಾಗ ಏನದ ಅಂದರು? ರವಿ ಟೈಮ್ ಪಾಸ್ ಮಾಡ್ಲಾವದಾನ. ರವಿ ಟೈಮ್ ಪಾಸ್ ಎಷ್ಟು ಮಾಡ್ತಾನೆ ಅಂದ್ರೆ ಇಲ್ಲಿ ನೋಡ್ರಿ, ಹತ್ತು ಪೈಸೆ ಯಾಕೆ ಎಕ್ಸ್ಟ್ರಾ ಮಾಡ್ತಾರೆ? ಹತ್ತು ಪೈಸೆ ಅದು ಆರುನೂರ ಬೇಕು ನಮ್ಗೆ. ಹತ್ತು ಪೈಸೆ ಹಾಕಲ್ಲ, ಪೈಸೆ ಯಾಕೆ ಎಕ್ಸ್ಟ್ರಾ ಅದು?
ಮತ್ತೆ ಸರ್ ಏನು ಬಿಲ್ ಅದ ಅದು ರೀ.
ಆರುನೂರು ರೂಪಾಯಿ ಅಂದ್ರಲ್ಲ ನೀವು ನಮ್ಗೆ, ಹತ್ತು ಹತ್ತು ಪೈಸೆ ಯಾಕೆ ಎಕ್ಸ್ಟ್ರಾ?
ಹಾಂ, ಕ್ಯಾಶ್ ಕೊಡ್ರಿ, ಆರುನೂರು ತೋತಿ.
ಅದೇ ರೀ, ನಮಗೆ ಆರುನೂರು ರೂಪಾಯಿ ಅಂದ್ರೆ ಇವರು ಆರುನೂರು ರೂಪಾಯಿ ಪ್ಲಸ್ ಟೆನ್ ಪೈಸಾ ಎಕ್ಸ್ಟ್ರಾ ತೊಗೊಲತ್ತಾರ. ಸೊ ಒಂದಿನ ಹತ್ತು ಕಸ್ಟಮರ್ ಬಂದ್ರೆ ಹತ್ತು ಪೈಸೆ ಅಂದ್ರೆ ಎಷ್ಟಾಗ್ತದೆ? ಹತ್ತು ರೂಪಾಯಿ. ಹಿಂಗೆ ಸ್ಕ್ಯಾಮ್ ಅದ ಇದು. ಹತ್ತು ಪೈಸೆ ಬೇಡ ನಮ್ಗೆ, ಆರುನೂರು ತಗೋ.
ಕ್ಯಾಶ್ ಕೊಡ್ರಿ, ಅದೇ ಆರುನೂರು ತೋತಿನಲ್ಲ ನಾನು.
ಏನಂದ್ರೆ ರೂಲ್ಸ್ ಇದು,
ಫ್ರೆಂಡ್ದವು ಸಿಸ್ಟಮ್.
ಹುಷಾರಾಗ್ರಿ. ಖರೆ ಕೊಟ್ಟೆವು ನಾವು, ನೀವು ಕೊಡ್ಲಕ್ಕೆ ಹೋಗ್ಬೇಡ್ರಿ. ಯಾಕಾಯ್ತು ಅಂತ ಪ್ರಶ್ನೆ ಮಾಡೋದೊಂದು ಏನಂತಾರೆ, ಧೈರ್ಯ ಬೆಳೆಸ್ಕೊರಿ.
ಹಾ
ನಾನು ನೋಡಿ ಕಲೀರಿ. ಈ ಸ್ಕ್ಯಾಮ್ ಅಂತೂ ಪಕ್ಕ ಸ್ಕ್ಯಾಮ್ ಅದ ನೋಡ್ರಿ ಇದು. ನಮ್ಮ ರವಿದು ಆರ್ಡರ್ ಬಂದಲ್ಲಿ ಬ್ಲಾಗ್ ಮಾಡ್ಕೊತ ಹೋಗಿ ತೊಗೊಂಬರ್ತಾನೆ, ತೊಗೊಂಡು ಹೋಗಿ.
ತರ್ಲಿ.
ಹಾಂ, ಬ್ಲಾಗ್ ಮಾಡ್ಕೊಂಡು ಹೋಗಿ.
Yes guys, we are order
ಸರಿ
ನಮ್ದೇ ರೀ ಆರ್ಡರ್. ಬಿದ್ದೋಗೈತೆ
ರವಿ ತಂದನ್ರಿ ಆರ್ಡರು, ಬಟ್ ಮತ್ತೊಂದ್ಸಲ ಹೋಗ್ಲತ್ತ, ಯಾಕಂದ್ರೆ ವಿಡಿಯೋ ಶೂಟ್ ಆಗಿಲ್ಲಲ್ಲ ಅದ್ರ ಸಂಬಂಧ. ಎಮ್ ಟಿ ಕ್ಲಾಸ್ ಕೆಟ್ಟ ಆಸೆ ಅಂತಂದ್ರೆ ಇಲ್ಲಿ ಎಲ್ಲರ ನಮ್ಮ ಹುಡುಗಿ ಬರ್ಲಿ ಅಪ್ಪ, ಹೊರಗರ ಸಿಗ್ಲಿ ಅಂತ ಒಂದು ಆಸೆ ರೀ. ಬಟ್ ಆಕಿ ಸಿಗಲ್ಲ, ನೋಡ್ಲಕ್ ಬಿ ಸಿಗಲ್ಲ ನೋಡಿಲ್ಲ ನನಗೆ ಲೈಫ್ನಾಗ ಎಲ್ಲಿ ಸಿಗ್ತಾಳೆ ಹೇಳ್ರಿ.
Thank you sir.
Tips ಆಮೇಲೆ ಕೊಡ್ತೀನಪ್ಪ, Tips ಆಮೇಲೆ ಕೊಡ್ತೀನಿ ಹೋಗ್ರಿ.
Let's go. K F C K F C.
ಇದು ನೋಡ್ರಿ, ಇದು ವೆಜ್, ಇದು ನಾನ್ ವೆಜ್, ಇದು ಕಲರ್ಸ್ ಇರ್ತಾವೆ ಡಿಫ್ರೆನ್ಸ್. ಇದು ಇದು ವಿಷ, ಇದು ಪಾಯ್ಸನ್, ಇದು ಅಸಲಕ್ಕೆ ಬ್ಲ್ಯಾಕ್ ಅದ ಇದು.
ಎಲ್ಲಿ ಕಲೆ
ಪೆಪ್ಸಿ ಪೆಪ್ಸಿ ಇದ್ದಂಗೆ ಇರುತ್ತೆ, ಮತ್ತೆ ಹೆಂಗಿರುತ್ತೆ ಹೊಡಿ ಅವ್ನ ಒಂದು ಚಾನಲಿ.
ನಾನು ಒಂದು ಬೈಟ್ ಹೊಡಿತದ ಬೈ. ಈಗ ಬರ್ಗರ್ ತಿಂಬೋದು ಸಹಿ ತರೀಗ ಅಂದ್ರೆ ಬರ್ಗರ್ ಹೆಂಗೆ ತಿನ್ಬೇಕು ನೋಡ್ರಿ, ಕಲ್ಕೊ.
ಪಾರ್ ಹಿಂದಿ ಹೆಚ್ಚು ಹೆಚ್ಚಿಗೆ ಮಾತಾಡ್ತೀನಿ, ಹಿಂದಿ ಜಾಸ್ತಿ ಮಾತಾಡ್ತೀನಿ ಕಲ್ತೀನಿ ಅಂದ್ರೆ.
ಇಲ್ಲಿ ನೋಡ್ರಿ, ಬರ್ಗರ್ ತಿನ್ಬೋದು.
ಡಬಲ್ ಚೀಸ್ ಅದ ಒಳಗೆ. ಹೆಂಗದ? ಹೆಂಡಿ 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 ಇದೆ.
It's not good.
Not good.
ಹೆಂಗದ ಟೇಸ್ಟ್?
ಸಾಸ್ನು ಕೊಟ್ಟಾರ. ಅವೆಲ್ಲ ಭಾಳ ತಿಂತೀವಿ ರೀ. ಮುಂಜಾನೆ ಟಿಫನ್ ಎಲ್ಲ ಮಾಡಿದ್ವಿ, ಬಟ್ ನಾವು ಅಷ್ಟೇ ವಿಡಿಯೋ ಮಾಡೋ ಅಷ್ಟೇ. ನೀವು ಮಾಡ್ಲಕ್ಕೆ ಹೋಗ್ರ ಅನ್ನೋ ಅಂದೆ. ಡಬಲ್ ಚೀಸ್ ಹಿಂಗೆಲ್ಲ ತಿನ್ನೋ ಟೈ ತಿನ್ನೋ ಟೈಮ್ನಾಗ ಎಲ್ಲರೂ ಹೊರ ಹೊರಗೆ ಹೋದ್ರಿ ಅಂದ್ರೆ ರಿಚ್ ಹೆಂಗೆ ಫೀಲ್ ಆಗ್ಬೇಕು ನೀವು ಅಂತಂದ್ರೆ, ಕೆಳಗೆ ಬಿದ್ದಿಲ್ಲ ತಿನ್ನಕ್ಕೆ ಹೋಗ್ಬಿಡ್ದ್ರಿ, ಹೋಗ್ಬಿಡ್ದು. ಕೆಳಗೆ ಬಿದ್ದು ತಿಂದ್ರಿ ಅಂದ್ರೆ ನೀವು ಚೀಪ್ ಅಂತ ತಿಳ್ಕೊತಾರ, ಬಡವರ ತಿಳ್ಕೊತಾರ. ಹಂಗೆಲ್ಲ ಮಾಡ್ಕೋಬಾರ್ದು.
ನಾವು ತಿಳ್ಕೊಂಬಲ್ಲಪ್ಪ.
ನಮ್ ಖುಷಿ ಏನಪ್ಪಾ ಅಂದ್ರೆ ಹಿಂಗೆಲ್ಲ ಹೋಗೋರು ಹುಡುಗಿಯರೆಲ್ಲ ನಮಗೆ ತಿರುಗಿ ತಿರುಗಿ ನೋಡ್ಲತ್ತಾರ ಅಲ್ಲ. ಸೊ ತಿಂದಾಗಿದ್ಮೇಲೆ ಡೇಕ್ರಿಗೆ ಬರ್ಬೇಕಂತ ಅಂದ್ರೆ ಫಕೀರ್ ಒಪ್ಪಿಗೆ ಆದಂಗ ನಮ್ಮ ಊರ್ ಕಡೆ. ಫಕೀರ್ ನಮ್ಮ ಮನೆಗೆ ಊಟ ಮಾಡ್ಲಾಕ ಬಂದನಂದ್ರೆ ಊಟ ಮಾಡಿ ಡೇಕ್ರಿಗೆ ಬಿಟ್ರಿ ಅಂದ್ರೆ ಅವನಿಗೆ ಒಪ್ಪಿಗೆ ಆಗಪ್ಲೆ ರೀ. ಸಾಕ್ ಬಿಡಪ್ಪ, ಒಳಗೆ ಎಲ್ಲೇ ಏನ್ ಕುಡಿತಿ ಸುಮ್ಮನೆ. ಇಲ್ಲಿ ನೀರೇ ಹೊಂಡಿಲ್ರಿ ವಾಶ್ರೂಮ್ನಾಗ. ನೀರು ನೋಡ್ರಿ ಈ ಸೈಡ್ ರೋಡ್ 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 ಆ ಬೆಕ್ಕಿನ ಹುಚ್ಚು ಬಣ್ಣ ಹೊಂಟ, ಬೆಕ್ಕಿನ ಹುಚ್ಚು ಹೊಂಟ ಹೊಂಟವ್ ಅಣ್ಣ. ಅಲ್ಲಿ ವಾಶ್ರೂಮ್ ನೀರು ಹೊಂಟಿಲ್ಲ ನೋಡ್ರಿ ಅಣ್ಣ, ವಾಶ್ರೂಮ್ ನೀರು ಹೊಂಟಿಲ್ಲ ನೋಡ್ರಿ ನೀರು. ನಮ್ಮ ಊರಿನವ್ರಿಗೆ ಯಾರೇ ಕರ್ಕೊಂಬಂದು ಒಳಗೆ ಬಂದು ಬಸ್ ಗಾಳಿ ಬಂದು ಯವ್ವ ಅಂತಾರ ಅವ್ರಲ್ಲ, ಎದೆ ಹೊಡಿತಾರ.
ಕೈ ಸುಟ್ ನೋಡಿಲ್ಲ, ಕೈ ಸುಟ್ ನೋಡಿಲ್ಲ.
ನೀನ್ ಹಂಗಿಲ್ಲ ಬರ್ಸ್ಕೊಲಕ.
ಊಟ ಇಲ್ಲಿ ಮೆಸೇಜ್ ಬಂತು ಕೆ ಎಫ್ ಸಿ ಏನೋ.
ಅವ್ರ ಮಾರ್ಕೆಟಿಂಗ್ ಮಾಡ್ಲಕ್ ಮುಂದಾರ, ಟೇಸ್ಟ್ ಸರಿಯಲ್ಲ ಏನ್ ಸರಿ, ಒಳ ನೀರಿಲ್ಲ ತೊಳ್ಕೊಲಕ್ಕೆ. ಒಂದ್ ಹತ್ತು ರೂಪಾಯಿ ಹತ್ತು ಪೈಸೆ ಸ್ಕ್ಯಾಮ್ ಆಯ್ತು ನಮ್ಮ ಸಂಗಡ.
ಇಲ್ಲ, ಒಂದು ಅಡ್ವೈಸ್ ಕೊಡ್ತೆ, ಅವರ ಬಂದ್ರ don't take K F C, choose a McD, choose choose McD.
ಹಾ, choose ಅಂತ, choose choose. ಇವತ್ತು ಒಂದ್ ನಾವು ವಾಕಿಂಗ್ ಸ್ಟೈಲ್ದು ರೀಲ್ಸ್ ಶೂಟ್ ಮಾಡೇ ಮಾಡ್ತೀವಿ. ಎಲ್ಲೆಲ್ಲ ನಮಗೆ ನೋಡ್ಲತ್ತಾರ, ಬಟ್ ನೋಡಿದ್ರೆ ನೀವೆಲ್ಲ ನಂದು ಇಲ್ಲಿ ನಾವ್ ಆಟ ಅಂದಲ್ಲಿ ಯಾರಿಗೂ ಶಾಟ ಶಾಟ.
ಶಾಟ ಶಾಟ ಶಾಟ.
ಹಾ, ರೈಟ್. ಮುಗಿಸ್ಕೊಂಡು ಮನಿಗೆ ಹೋಗ್ಬೇಕಂತ ನಡೆದೀವ್ರಿ. ಮಳೆ ಹೊಂಟದ ಗುಲ್ಬರ್ಗದಾಗ, ಅದ್ರ ಸಂಬಂಧ ನಿಂತೀವಿಕ. ನಮ್ದು ಹಲ್ಕಿಲ್ಲದ. ಸೊ ನಿಮಗೆ ಇದು ಸಣ್ಣದ್ ಕಾಣ್ತಿರ್ಬೇಕು, ಬಟ್ ನನಗೆ ಇದೇ ದೊಡ್ಡದ ರೀ. ಬಲೋ ಭಾರತ್ ಮಾತಾ ಕಿ, ಆ ಬಲೋ ಭಾರತ್ ಮಾತಾ ಕಿ.
ಜೈ.
ಹಾ, ಹಿಂಗೆಲ್ಲ ಉದ್ದೇಶ ಏನಪ್ಪಾ ಅಂದ್ರೆ ಎಲ್ಲರಲ್ಲಿ ಒಂದು ದೇಶಭಕ್ತಿ ಜಾಗೃತಿ ಆಗ್ಲಿ ಅಂತ ಮಾಡೋದು ಉದ್ದೇಶ ಇದು. ಬಲೋ ಭಾರತ್ ಮಾತಾ ಕಿ. ಆ.
ಕುಡಿಲತ್ತಾರ ಹಾಕಿ ಕುಡಿಲತ್ತಾರ ನೋಡು.